ಪಿಎಸ್ಐ ಬಾಹುಬಲಿ ಅವರಿಂದ ನಶೆ ಮುಕ್ತ ಚಿತ್ರದುರ್ಗ ಸದೃಢ ಚಿತ್ರದುರ್ಗ ಅಭಿಯಾನಕ್ಕೆ ಚಾಲನೆ. ಮೊಳಕಾಲ್ಮೂರು ತಾಲೂಕು ರಾಂಪುರ ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರೌಢಶಾಲೆ ಆವರಣದಲ್ಲಿ ನಶೆ ಮುಕ್ತ ಚಿತ್ರದುರ್ಗ ಸದೃಢ ಚಿತ್ರದುರ್ಗ ಎನ್ನುವ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡೂರವರ ಆಶಯದಂತೆ ವಿನೂತನ ಅಭಿಯಾನಕ್ಕೆ ರಾಂಪುರ ಆರಕ್ಷಕ ಠಾಣೆಯ ಪಿಎಸ್ಐ ಬಾಹುಬಲಿ ಅವರು ಚಾಲನೆ ನೀಡಿದರು. ಸಂದರ್ಭದಲ್ಲಿ ರಾಂಪುರ ಸುತ್ತಮುತ್ತಲಿನ ಹಲವಾರು ಗ್ರಾಮಗಳಿಂದ ಆಗಮಿಸಿದ್ದ ಹದಿನೈದರಿಂದ ಮೂವತ್ತೈದು ವಯಸ್ಸಿನ ಯುವಕ ಯುವತಿಯರಿಗೆ ಓಟ, ಯೋಗ, ಧ್ಯಾನ, ದೈಹಿಕ ವ್ಯಾಯಾಮ ಹಾಗೂ ತಂಬಾಕು, ಮದ್ಯಪಾನ, ಧೂಮಪಾನ ಇವುಗಳಿಂದ ಮುಕ್ತಿ ಪಡೆಯುವಂಥ ಹಲವಾರು ಚಟುವಟಿಕೆಗಳನ್ನು, ಕ್ರೀಡೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕ್ರೀಡೆಗಳಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದವರನ್ನು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಮಾಡಲಾಯಿತು. ಸಂದರ್ಭದಲ್ಲಿ ದೈಹಿಕ ಶಿಕ್ಷಣ ನಿರ್ದೇಶಕರಾದ ಕೊಂಡ್ಲಾಳಿ ವಿನಯ್ ಕುಮಾರ್ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಯುವಕರು, ಯುವತಿಯರು, ಸಾರ್ವಜನಿಕರು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಲೈನ್ ಆಚೆ ಓಡಿ.
ಇಲ್ಲಿ ಬಂದ್ಬಿಡ್ರಿ, ಇಲ್ಲಿ ಬಂದ್ಬಿಡ್ರಿ ಜಡ್ಜಸ್.